ಎಲ್ಲಿದ್ದಾಳೆ?
ಹುಡುಕು ಹುಡುಕು.
ಅಣ್ಣ, ಆ ಕಡೆಯಲ್ಲಿ.
ಅವಳು ವಿಧವೆ ಅಂತ ನಮಗೆ ಗೊತ್ತುಂಟು.
ಆ
ಬಿಳೆ ಸೀರೆಯನ್ನೇ ಉಟ್ಟಿಕೊಳ್ತಾಳೆ, ಮತ್ತೆ ಬಿಳೆ ಬಟ್ಟೆ ಬಿಸಿಲಿಗೆ ಹರಿದು ಹಾಕಿದ್ದಾನೆ.
ಆ ಆ
ಅವಳೆಲ್ಲ
ಅಣ್ಣ, ಆ ಕಡೆಯಲ್ಲಿ ಏನೋ ಉಂಟು ಬಿಳಿ ಸೀರೆ.
ಏನ? ಅವರು ಬ್ರಾಹ್ಮಣರೇ, ಅವರು ಅವಳಲ್ಲ.
ಆ ಮತ್ತೆ
ಧೀರೆ ಧೀರೆ ಹೌದೌದೆ ಒಂದಿನ ಪುರುಷೂರೇ ಹೌದೌದೆ ಒಂದಿನ ಪುರುಷೂರೇ ಹೌದೌದೆ. ಭಾರಿ ಸಾಹಸಗಳ ತೋರುತ್ತ ಜ್ಯೇಷ್ಠನ ಧಾರಣಿಗಿರಿಸುವ ಕಾರಣ
ನೀನೇ ಹೌದಾ ಹೌದೇ? ನೀನು ಮಾಡಿರುವಂತಹ ಕಾರ್ಯ ನನ್ನ ಅಣ್ಣನನ್ನು ಕೊಲ್ಲಬೇಕು ಎನ್ನುವ ಹಾಗೆ ಪಿಂಡವನ್ನು ಹಿಡಿದುಕೊಂಡು ಬಂದ್ಯೋ, ಇಲ್ಲ ಅಡಗಿ ನಿಂತಾಯೋ, ಬಿಡ್ತೇನೆ ಎನ್ನುವ ಹಾಗೆ ಭಾವಿಸಿದೆಯೋ?
ದರಿದ್ರದವಳೆ, ಕೊಡು ಕೊಡು ಪಿಂಡವ,
ಕೊಡುಕೊಂಡು ಪಿಂಡವನು ಕೊಡು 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 ಪಿಂಡವನು ಕೊಡದಿರ ಕೊಡು ನಿನ್ನನ್ನು, ಕೊಡದಿರ ಕೊಡು ನಿನ್ನನ್ನು. ಕಡೆಗಾಲವು ನಿನಗೆ ತಲೆ ಹೊಡೆದರು ಬರದಿಲ್ಲ ನನಗೆ ಕೊಡು
ಕೊಡು ಪಿಂಡವನು, ಇಲ್ಲದೆ ಹೋದ್ರೆ ಕರೀತಾಳೆ.
ಮುಂಡೆ.
ಕೊಡು ಪಿಂಡವ ಕೊಡು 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 ಪಿಂಡವ ಕೊಡು ಕೊಡು ಕೊಡು.
ವೇದವ್ಯಾಸ ವೇದವ್ಯಾಸ ವೇದವ್ಯಾಸ.
ಎಲ್ಲವ ದುರುಳ ಬರಿದ, ಎಲ್ಲವ ದುರುಳ ಬರಿದ ನೀನು ದುರುಳಿ ಮಡಿಯ ಕೆಳಗಳೇಕೆ? ಹರಳದಾದೆ ಇರಲು ನೀನು ಕೆರಳು ಸುಮ್ಮನೆ.
ಎಲ್ಲ
ನಿನ್ನ ಹುಚ್ಚಡಗಿಸುವುದಕ್ಕೆ ಬಂದಿದ್ದೇನೆ.
ಕೆಟ್ಟ ಬಾಲ ಕೇಳು,
ಕೆಟ್ಟ ಬಾಲ ಕೇಳು ನಿನ್ನ ಕುಟ್ಟಿ ಕೆಡಗಿ ತರುಣಿ ಮಣಿಯ, ಕುಟ್ಟಿ ಕೆಡಗಿ ತರುಣಿ ಮಣಿಯ. ಕಟ್ಟಿಕೊಂಡು ಪೋಪೆ ನೋಡು ದಿಟ್ಟತನವನು.
ಕೆಟ್ಟ ಬಾಲ ಕೇಳು.
ಏ
ತರುಣಿ ಮಣಿಯನ್ನ ಕಟ್ಟಿ ಒಯ್ತೇನೆ, ನಿನ್ನನ್ನ ಕುಟ್ಟಿಕೊಳ್ತೇನೆ.
ತೈದ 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 ತದಿನ ತೈದ ತೈದ. ಮಾರಿಲೆ ಕರ್ಪೂರ ಮಾರಿಲೆ. ಬಾ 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 ಬಾ. ಮಾರಿಲೆ ಕರ್ಪೂರ ಮಾರಿಲಿ, ವಿಚಾರಹೀನೆ ನಿನ್ನ, ವಿಚಾರಹೀನೆ ನಿನ್ನ. ದಣಿಗ ನಿನ್ನ ಅಗ್ರಜಲ್ಲ ಪಡವಿಯೊಳಗೆ ಒರಗಿಸಿದೆ. ಪಾಲಿಸೆನ್ನೋ ನೀನು ಕೃಪಾಬ್ದಿ ಸುಶೀಲ ವಂದಿಪೆ ನಾನು.
ಹೌದಾ?
ಕೂಳ ಎನ್ನಗ್ರಜ ಪೇಳಿದ ನುಡಿಯದು ಕೇಳಿದ ತಪ್ಪ ಬಾಳವೆಂದೆಣಿಸದೆ.
ಹೌದು.
ಪಾಲಿಸೆನ್ನೋ ನೀನು ಕೃಪಾಬ್ದಿ ಸುಶೀಲ ವಂದಿಪೆ ನಾನು.
ಕೊಲ್ಬೇಡುವ ಕೊಲ್ಬೇಡುವ ಕೊಲ್ಬೇಡುವ. ನಾನಾಗ್ ಮಾಡಿದ್ದಲ್ವ ಇದು ಯಾವುದನ್ನು? ಆ ಪಾಪಿ ಮಗ ನನ್ನ ಅಣ್ಣ ಹೇಳಿದ್ದನ್ನು ಕೇಳಿ ಇಲ್ಲಿಯವರೆಗಾಗಿದ್ದ ಕೃತ್ಯವನ್ನು ಮಾಡಿದೆ. ನನ್ನದು ಯಾವುದು ಅಂತ ತಪ್ಪಿಲ್ಲ, ಕ್ಷಮಿಸ್ಬೇಕು, ಕಾಪಾಡ್ಬೇಕು, ಬಿಟ್ಬಿಡು.
ಕೊಲ್ಲಬಾರ್ದು, ಕಾಪಾಡ್ಬೇಕು, ರಕ್ಷಣೆ ಆಗ್ಬೇಕು.
ಕಾಪಾಡ್ಬೇಕು ನನ್ನದ್ದು.
ಅರರೇನಿ ಏನೋ ಆಶ್ಚರ್ಯ ತೆರಳಿತಲ್ಲಿ ಮನದ ಧೈರ್ಯ ಧೈರ್ಯದ ತಪ್ತಿ ತಪ್ತಿ ತರಗದಿ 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 ತೈರದ. ಅರರೇ ಅಮಮ ಅರರೇ ಅರರೆ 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 ಏನೆ ಏನೋ ಆಶ್ಚರ್ಯ ಅರರೇ ಅರರೇ ಅರರೆ ಏನಿ ಏನೋ ಆಶ್ಚರ್ಯ ಅರರೆ ಏನಿದೇನೋ ಆಶ್ಚರ್ಯ ತೆರಳಿತೆಲ್ಲಿ ಮನದ ಧೈರ್ಯ ಅರರೇ ಅಮಮ ಅರರೇ ಅರರೆ ಏನಿ ಏನೋ ಆಶ್ಚರ್ಯ ಏನೋ ಆಶ್ಚರ್ಯ ಅರರೆ ಏನಿ ಏನೋ ಆಶ್ಚರ್ಯ ಅರರೆ ಏನಿ ಏನೋ ಆಶ್ಚರ್ಯ ಏನೋ ಆಶ್ಚರ್ಯ ತೆರಳಿ ತೆರಳಿ ಮನದ ಧೈರ್ಯ ತೆರಳಿ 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 ಮನದ ಧೈರ್ಯ ಸರಸ ನುಡಿಗಳು ಎಲ್ಲಿಗೋಯ್ತು
ಎಲ್ಲೋಯ್ತೆ?
ಸರಸ ನುಡಿಗಳು ಎಲ್ಲಿಗೋಯ್ತು ಸರಸ ನುಡಿಗಳು ಸರಸ ನುಡಿಗಳು ಸರಸ ನುಡಿಗಳು ಸರಸ ನುಡಿಗಳು ಎಲ್ಲಿಗೋಯ್ತು ಎಲ್ಲಿಗೋಯ್ತು ಏನದಾಯ್ತು ಸರಸ ನುಡಿಗಳು ಸರಸ ನುಡಿಗಳು ಸರಸ ನುಡಿಗಳು ಸರಸ ನುಡಿಗಳು ಎಲ್ಲಿಗೋಯ್ತು ಬರಿತ ಸಾಹಸ ಏನದಾಯ್ತು ಸರಸ ನುಡಿಗಳು ಸರಸ ನುಡಿಗಳು ಸರಸ ನುಡಿಗಳು ಎಲ್ಲಿಗೋಯ್ತು ಬರಿತ ಸಾಹಸ ಏನದಾಯ್ತು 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 ಅರಳಿ ಏನಿದೆ ಆಶ್ಚರ್ಯ ತೆರಳಿ ತೆರಳಿ ಬದದ ಧೈರ್ಯ ಸರಸ ನುಡಿಗಳೆಲ್ಲಿಗೋಯ್ತು ಬರಿತ ಸಾಹಸ ಏನದಾಯ್ತು ಸರಸ ನುಡಿಗಳು ಎಲ್ಲಿಗೋಯ್ತು ಸರಸ ನುಡಿಗಳು ಎಲ್ಲಿ ಹೋಯ್ತು ಬರಿತ ಸರಸ ಏನದಾಯ್ತು ಸರಸ ನುಡಿಗಳು ಎಲ್ಲಿಗೋಯ್ತು ಸರಸ ನುಡಿಗಳು ಸರಸ ನುಡಿಗಳು ಸರಸ ಸರಸ ನುಡಿಗಳು ಎಲ್ಲಿಗೋಯ್ತು ಬರಿತ ಸಗಸ ಏನದಾಯ್ತು
ಎಲ್ಲೋಯ್ತೆ?
ಸರಸ ನುಡಿಗಳು ಸರಸ ನುಡಿಗಳು ಸರಸ ನುಡಿಗಳು ಎಲ್ಲಿಗೋಯ್ತು ಬರಿತ ಸಗಸ ಏನದಾಯ್ತು ಅರರೇ ಅಮಮ ಅರರೇ ಅಮಮ ಅರರೇ ಅರರೇ ಅರರೇ. ಸರಸ ನುಡಿಗಳು ಎಲ್ಲಿಗೋಯ್ತು ಬರಿತ ಸಗಸ ಏನ ಆಯ್ತು? ಅರರೆ ಏನೇ ಏನಾಶ್ಚರ್ಯ ತೆರಳಿದಿಲ್ಲಿ ಮನದ ಧೈರ್ಯ. ಅರರೇ ಏನೇ ಏನಾಶ್ಚರ್ಯ, ಅರರೇ ಏನೇನಾಶ್ಚರ್ಯ, ತೆರಳಿ ತೆರಳಿ ಮನದ ಧೈರ್ಯ, ತೆರಳಿ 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 ಮನದ ಧೈರ್ಯ. ಸರಸ ನುಡಿಗಳು ಎಲ್ಲಿಗೋಯ್ತು? ಸರಸ ನುಡಿಗಳು ಸರಸ ನುಡಿಗಳು ಎಲ್ಲಿಗೋಯ್ತು? ಬರಿತ ಸಾಹಸ ಏನದಾಯ್ತು? ಬರಿತ ಸಗಸ ಏನದಾಯ್ತು? ಅರರೇ ಅಮಮ ಅರರೇ ಅಮಮ ಅಮಮ ಅರರೇ ಅಮಮ.
ಅರರೆ ಏನಿದೆ ನಾಶ್ಚರ್ಯ, ತೆರಳಿತೆಲ್ಲಿ ಮನದ ಧೈರ್ಯ, ತೆರಳಿತೆಲ್ಲಿ ಮನದ ಧೈರ್ಯ. ಸರಸ ನುಡಿಗಳೆಲ್ಲಿಗೋಯ್ತು, ಸರಸ ನುಡಿಗಳು ಎಲ್ಲಿಗೋಯ್ತು, ಬರಿತ ಸಾಹಸ ಏನದಾಯ್ತು, ಬರಿತ ಸೊಗಸ ಏನದಾಯ್ತು. ಅರರೆ ಅಮಮ, ಅರರೆ ಅಮಮ, ಅರರೆ ಅಮಮ ಮಮ, ಅರರೆ ಅಮಮ, ಅರರೆ ಅಮಮ. ಸರಸ ನುಡಿಗಳೆಲ್ಲಿಗೋಯ್ತು, ಬರಿತ ಸಾಹಸ ಏನದಾಯ್ತು. ಅರರೆ ಏನಿದೆ ನಾಶ್ಚರ್ಯ, ತೆರಳಿ ತೆಲ್ಲಿ ಮನದ ಧೈರ್ಯ. ಆ ಆ ಆ ಆ ಅರರೆ ಏನಿದೆ ಆಶ್ಚರ್ಯ, ತೆರಳಿ ತೆರಳಿ ಮನದ ಧೈರ್ಯ. ಬರಿತ ಸೊಗಸ ಏನದಾಯ್ತು, ಸರಸ ನುಡಿಗಳು ಎಲ್ಲಿಗೋಯ್ತು.
ಅರರೆ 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 ಏನಿದೇನಾಶ್ಚರ್ಯ ತೆರಳಿ ತಲ್ಲಿ ಮನದ ಧೈರ್ಯ.
ಕಾಪಾಡುವ ಕಾಪಾಡುವ, ನನ್ನ ಜೀವ ಬಿಡು, ಬಿಟ್ಬಿಡು,
ಜೀವ ಬಿಡಬೇಕು ನಿನ್ನದ ಜೀವ ಬಿಡುವುದಲ್ಲ, ತೆಗಿಬೇಕು ನಿನ್ನನ್ನು.
ಬಿಡ್ಬೇಕು ನನ್ನದು.
ಅಬ್ಬಾ,
ಯಾಕೆ?
ನಿನ್ನನ್ನು ನೋಡಿದ್ರೆ ಅರರೆ ಅಮಮ ಎನ್ನುವಂತಹ ಉದ್ಗಾರ ನನ್ನ ಬಾಯಿಂದ ನನಗೂ ಅರಿವಿಲ್ಲದಂತೆ ಹೊರಬಿದ್ದದೌದು.
ಯಾಕೆ?
ಇಲ್ಲದೆ ಹೋದ್ರೆ ಕೆಲವು ಕ್ಷಣಗಳ ಹಿಂದೆ ನೀನಿದ್ದ ಪರಿ ಏನು, ಈಗ ಆಡುತ್ತಿರುವ ರೀತಿ ಏನು? ಅರರೆ ಅಮಮ, ಕೊಡು ಕೊಡು ಪಿಂಡವನು. ಪಿಂಡ ಬೇಕಾ?
ಬೇಡ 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 ಬೇಡ, ಒಂದೇ ಉಡಿ ಆಯ್ತು.
ಬೇಕಾ? ನಾನು ಮೂರ್ನಾಲ್ಕು ಉಂಟು ಕೊಡ್ತೇನೆ. ಏ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ನೋವನ್ನು ಕಷ್ಟವನ್ನು ಅರ್ಥ ಮಾಡಿಕೊಳ್ಳದೆ ಹಿಂಸಿಸುವುದಕ್ಕೆ ಮುಂದಾಗುತ್ತಾ ಇದ್ದೀಯಲ್ಲ.
ತಪ್ಪಾಯ್ತು, ಈಗ ಮಾಡಿದ್ದು.
ಏನ ಅಣ್ಣ ಹೇಳಿದ್ದಕ್ಕಾಗಿ ಅಣ್ಣ ಬಾವಿಗೆ ಹಾರು ಅಂದ್ರೆ ಹಾರ್ತೀಯ,
ಬಹುಶಃ ಹಾಗೆ ಹೇಳಿದ್ರೆ ಆಗ್ತಿತ್ತು.
ಹೋಗಿ ಸಾಯಿ ಅಂದ್ರೆ ಸಾಯ್ತೀಯ. ನಿನಗೆ ಜೀವದ ಮೇಲೆ ಆಸೆ ಉಂಟು, ಇನ್ನೊಬ್ರು ಜೀವದ ಮೇಲೆ ಇಲ್ಲ ಅಲ್ವಾ? ಏಯ್, ಸರಸ ನುಡಿಗಳು ಎಲ್ಲಿ ಹೋಯ್ತು? ಅತಿಯಾದಂತಹ ವಿನಯ ಧೂರ್ತರ ಲಕ್ಷಣ. ಏನ್ ನನಗೇನು ಅರಿವಾಗುವುದಿಲ್ಲ ಅಂತ ಮಾಡ್ಕೊಂಡ್ಯೋ? ನೀವು ನಿಮ್ಮಂಥವರಿಗೆ ಜೀವದಾನವನ್ನು ಕೊಟ್ಟೆವು ಅಂತಾರೆ, ಮುಂದೆ ಅನಾಹುತ ಖಂಡಿತ.
ಆದ್ರೆ
ನೋಡು, ನಿನ್ನ ನುಡಿಗಳನ್ನೆಲ್ಲ ಕೇಳಿದ್ದೇನೆ.
ಏನು?
ನನ್ನ ಕೆಲಸ ಮಾಡು. ಓದಿ ಕಾಣುತ್ತಿರುವ ಬೃಹದಾಕಾರವಾದ ವೃಕ್ಷ ಎತ್ತಿ ನನ್ನ ಎದೆ ಮೇಲೆ ಎಸೆ ನೋಡುವ.
ಹೌದಲ್ಲ?
ಆಗ್ತದ? ಆಗ್ತದ?
ಇಲ್ಲ.
ಆಗುದಿಲ್ವಾ? ಓದಿ ಕಾಣುತ್ತಿರುವ ದೊಡ್ಡದಾದ ಬಂಡೆ ಎತ್ತಿ ನನ್ನ ತಲೆ ಮೇಲೆ ಬಿಸಾಡು ನೋಡುವ.
ಆಗುವುದಿಲ್ಲ.
ಈಗಾಗುದಿಲ್ಲ. ಅಣ್ಣಿದ್ರೆ ಆಗ್ತಿತ್ತು. ನಿನ್ನ ಅಣ್ಣ ಸತ್ತು ಮಣ್ಣು ಕಚ್ಚಿ ಹಾಳಾಗಿ ಹೋಗಿದ್ದಾನೆ. ಈ ರೀತಿಯಾಗಿ ಕಾಪಾಡು ಎನ್ನುವ ಹಾಗೆ ಕೇಳಿಕೊಂಡೆ ಅಂತ ಆದ್ರೆ ಜೀವದಾನವನ್ನು ಕೊಡ್ತೇನೆ ಅಂತ ಮಾಡಿಕೊಂಡ್ಯಾ?
ಮತ್ತೆ ಬಿಟ್ಬಿಡು.
ಖಂಡಿತ ಇಲ್ಲ. ಕ್ಷಣ ಕ್ಷಣಕ್ಕೂ ಬಣ್ಣ ಬದಲಾಯಿಸುವಂತ ಉಸಿರು ಒಳ್ಳಿ ಸಂತಾನದವರು ನೀವು. ನಿಮ್ಗೆ ಜೀವದಾನವ? ಜೀವದಾನ ಅಲ್ಲ, ನಿನ್ನ ಅಣ್ಣಿದ್ದನ್ನು ಕಳಿಸ್ತೇನೆ.
ಮತ್ತೆ
ಜೀವದಾನವಯ್ಯೋ ನಿನ್ನಯ ಪಾದ ಸೇವಕಿಯಳ ಉಳಿಸು.
ಆವ ಸಮಯದೊಳು ಕರೆದರೆ ನಾ ಬಂದು ಸಾವಧಾನದಿ ತವ ಕಾರ್ಯ ಕೈಗೂಡಿಪೆ ಜೀವದಾನವ ನೀವು ನಿನ್ನಯ ಪಾದ ಸೇವಕಿಯಳ ಉಳಿಸೋ.
ಕಾಪಾಡು ಕಾಪಾಡು, ಬೇಡ ಬೇಡ, ಕೊಲ್ಬೇಡ, ನನ್ನೊಂದು ಕೊಲ್ಬೇಡ.
ಖಂಡಿತ ಕಳಿಸ್ತೇನೆ. ಇನ್ನೊಂದು ಕೊಲ್ಬೇಡ ಅಂದ್ರೆ
ಅಂದ್ರೆ ಈಗ ನೀ ನನ್ನ ಜೀವವನ್ನು ಉಳಿಸಿದ್ದೆ ಹೌದು ಅಂತ ಆದ್ರೆ ಉಪಯೋಗ ಉಂಟು.
ಏನು ಉಪಯೋಗ ಅಂತ ಬೇಕಲ್ಲ. ಏನು
ನಿನಗೆ ಯಾವ ಕೆಲಸಕ್ಕೆ ಬೇಕು ಹೇಳಿ ನನ್ನ ಬಳಸ್ಕೊ, ಯಾವ ಕೆಲಸಕ್ಕೆ ಬೇಕು ಹೇಳಿ ನನ್ನನ್ನು ಬಳಸ್ಕೊ.
ಎಂತದ? ಕೆಟ್ಟ ಜಾತಿ ಹೆಣ್ಣು ನೀನು, ನಿನ್ನನ್ನು ಯಾವ ಕೆಲಸಕ್ಕೆ ಅಂತ ಬಳಸ್ಕೊಳ್ಳೋದು ನಾನು?
ಆಗಲ್ಲ. ನೀನು ಕರೆದಾಗೆಲ್ಲ ಬಂದು ನಿನಗೆ ಯಾವ್ಯಾವ ಅವಶ್ಯಕತೆ ಉಂಟೋ ಇಲ್ಲ ಏನಾಗಬೇಕು ಅಂತ ಹೇಳಿದ್ರೆ ಅದನ್ನೆಲ್ಲ ಪೂರ್ತಿ ಮಾಡಿ ಕೊಡ್ತೇನೆ. ತಮ್ಮಯ್ಯ ಜೀವವನ್ನು ಬಿಡು.
ಅಲ್ಲ, ನಿನ್ನ ಮುಖ ನೋಡಿದ್ರೆ ಅಯ್ಯೋ ಅಂತ ಅನಿಸ್ತದೆ ನನಗೆ. ಕಾಲಡಿಯಲ್ಲಿ ಬಿದ್ದು ಧಾರಾಕಾರವಾಗಿ ಕಂಬನಿಯನ್ನು ಸುರಿಸುತ್ತಾ ಪ್ರಲಾಪಿಸ್ತಾ ಇದ್ದೀಯಲ್ಲ, ಇಷ್ಟೆಲ್ಲ ಅಳುವುದಕ್ಕೆ ಏನ್ ಮಾಡಿದ್ದೇನೆ?
ಹೌದು, ಏನು
ಏನ್ ಮಾಡಿದ್ದೇನೆ?
ಹೊಡೆಯಲಿಲ್ಲ ಬಡಿಯಲಿಲ್ಲ ಕಡುಗದಿಂದ ಕಡಿಯಲಿಲ್ಲ. ಹೊಡೆಯಲಿಲ್ಲ ಬಡಿಯಲಿಲ್ಲ, ಹೊಡೆಯಲಿಲ್ಲ ಬಡಿಯಲಿಲ್ಲ, ಹೊಡೆಯಲಿಲ್ಲ ಬಡಿಯಲಿಲ್ಲ, ಕಡುಗದಿಂದ ಕಡಿಯಲಿಲ್ಲ, ಹೊಡೆಯಲಿಲ್ಲ ಒದೆಯಲಿಲ್ಲ ಒದೆಯಲಿಲ್ಲ, ಹೊಡೆಯಲಿಲ್ಲ ಬಡಿಯಲಿಲ್ಲ, ಕಡುಗದಿಂದ ಕಡಿಯಲಿಲ್ಲ ಕಡಿಯಲಿಲ್ಲ ಇಲ್ಲ. ಪೊಡವಿಯೊಳಗೆ ಬಿದ್ದು ನೀನು ಒಡನೆ ಚಿಂತೆಗೈಯುವುದೇನು? ಪೊಡವಿಯೊಳಗೆ ಬಿದ್ದು ನೀನು ಒಡನೆ ಚಿಂತೆಗೈವು ಏನು? ಹೊಡೆಯಲಿಲ್ಲ ಹೊಡೆಯಲಿಲ್ಲ ಕಡುಗದಿಂದ ಕಡಿಯಲಿಲ್ಲ.
ಎಲ್ಲ ಅಳುವುದಕ್ಕೆ, ಪ್ರಲಾಪಿಸುವುದಕ್ಕೆ ಏನ್ ಮಾಡಿದ್ದೇನೆ?
ಜೀವ ಬಿಡು.
ಅಲ್ವಾ? ಹೊಡೆದ್ನ ನಿನಗೆ?
ಇಲ್ಲ
ಇಲ್ಲ. ತುಳಿಯುವುದಕ್ಕೆ ಮುಂದಾದ್ನ?
ಇಲ್ಲ.
ಇಲ್ಲ. ಅಲ್ಲ, ಕಾಣುತ್ತಿರುವ ಕತ್ತಿ.
ಎಂತ ಹೋಯ್ತು?
ಜೀವ.
ಜೀವ ಕತ್ತಿ ಕೈಯಲ್ಲೇ ಉಂಟು. ಏನನ್ನು ಮಾಡದೆ ಸುಮ್ಮನೆ ಮೊಸಳೆ ಕಣ್ಣೀರು ಹಾಕ್ತಾ ಇದ್ದೀಯ.
ಹೌದು.
ಏ ಹೌದಾ? ಹೊಡೆದು ಬಿಸಾಕ್ತೇನೆ. ಈ ಅಕ್ಕೆ ಹೆಣ್ಣೆ ಅಂದ್ರೆ ಯಾವ ಸಂದರ್ಭದಲ್ಲಿ ಕರೆದು ಬಂದು ಸಹಾಯವನ್ನು ಒದಗಿಸ್ತೀಯೇ?
ಹೌದು.
ನಿನ್ನ ಮಾತನ್ನು ನಂಬುವುದು ಹೇಗೆ ಅಂತ ಬೇಕಲ್ವಾ?
ನಂಬಿಕೆ ಇಲ್ವಾ?
ಇಲ್ಲಪ್ಪ, ನಿನ್ನ ಮಾತೆಲ್ಲ ನಂಬಿದ್ರೆ.
ನಿನ್ನ ನಂಬಿಕೆ ಬರ್ಬೇಕು ಅಂತಾದ್ರೆ ಏನ್ ಮಾಡ್ಬೇಕು ಹೇಳು, ಹಾಗೆ ಮಾಡ್ತೇನೆ.
ಹೌದಾ?
ನನ್ನ ಜೀವ ಬಿಡು.
ಸರಿ, ಒಂದು ಕೆಲಸ ಮಾಡೋಣ.
ಏನು?
ನಂಬಿಕೆ ಬರುವುದಕ್ಕೆ ಅಭಯವಾಗಿ ಮಾತನ್ನು ಕೊಡಬೇಕು. ನಿನ್ನಲ್ಲಿ ಮಾತನ್ನ ಕೊಡುವುದಕ್ಕೆ ಕಷ್ಟ. ಒಂದು ಕೆಲಸ ಮಾಡು, ಆಣೆ ಹಾಕಿ ಹೇಳುದು ನೋಡುವ.
ಆಣೆ ಕೇಳುವುದಾ?
ಹಾ.
ಸೂರ್ಯಚಂದ್ರ ಆಣೆ ಹಾಕುದಾ?
ಅಪ್ಪ, ಅವ್ರವ್ರೊಳಗೆ ಸರಿ ಇಲ್ಲ ಪಾಪ. ಸೂರ್ಯಚಂದ್ರ ಒದ್ದಾಡ್ಕೊಂಡಿದ್ದಾರೆ ಅಲ್ಲಿ.
ಬೇಡವಾ?
ಯಾಕೆ? ಒಬ್ಬ ಹಗಲಲ್ಲಿ ಬರುವವ, ಇನ್ನೊಬ್ಬ ರಾತ್ರಿಯಲ್ಲಿ ಬರುವವ. ಕೆಲವು ಸಾರಿ ಇಬ್ರು ಒಂದೇ ಸಾರಿ ಬರ್ತಾರೆ. ಹಾಗಾಗಿ ಆ ಹಣೆ ಬೇಡ.
ಮತ್ತೆ ಈ ಭೂಮಿ ತಾಯಿ ಯಾರು?
ಮತ್ತೆ ಬೇರೆ ಭೂಮಿ ತಾಯಿ ಒಳ್ಳೆಯವರನ್ನು ಹೊತ್ಕೊಂಡು ಉಂಟು, ನಿನ್ನಂತ ಪಾಪಿಷ್ಟರನ್ನು ಹೊತ್ಕೊಂಡಿದೆ. ಹಾಗಾಗಿ ಭೂಮಿ ತಾಯಿ ಹಣೆ ಬೇಡ.
ನನ್ನ ಕುಲದೇವರಾಗಿರುವಂತಹ ಹರನಾಡಿಯಾಗಿ ನನ್ನನ್ನು ಬಿಟ್ರೆ ಅಂತಾದ್ರೆ ನೀ ಹೇಳಿದ್ ಕೇಳ್ತೇನೆ ಮಾರಾಯ, ಜೀವವನ್ನು ಬಿಡುವ ನನ್ನದು.
ಓ, ನಿಮ್ಮ ಜಾತಿಯವರು ಯಾವತ್ತೂ ಹರನ ಆರಾಧಕ.
ಹೌದು. ಹೌದು.
ಅವನ ಮೇಲೆ ಆಣೆ ಇಟ್ಟರೆ ಅಂತಾದ್ರೆ ಒಂದು ಪ್ರಮಾಣಕ್ಕೆ ನಾವು ನಂಬಬಹುದು.
ಸುಳ್ಳು ಹೇಳುವುದಿಲ್ಲ ನಾವು.
ಹೌದಾ? ಯಾವ ಸಂದರ್ಭದಲ್ಲಿ ಕರೆದ್ರೂ ಸಹಾಯವನ್ನು ಒದಗಿಸಬೇಕು.
ಬರ್ತೇನೆ. ಹೌದು.
ಅಗತ್ಯ. ಏನ್ ಮಾವನ ಮನೆಗೆ ಊಟಕ್ಕೆ ಹೊರಟಿಯಾ? ನನ್ನ ಎದುರಿಗೆ ತಲೆ ಎತ್ತಿಕೊಂಡು ಎದೆ ಉಬ್ಬಿಸಿಕೊಂಡು ನಡೆಯುವುದಾ?
ಮತ್ತೆ ಹೇಗೆ?
ಹೆಣ್ಣಾದವಳೇ ಆಗಿರ್ಬೇಕು. ಸಹಜ ಸ್ವಾಭಾವಿಕವಾದ ನಯ ನಾಜೂಕನ್ನು ಮೈ ಮನಸ್ಸಿನಲ್ಲಿ ಒಗ್ಗೂಡಿಸಿಕೊಂಡು ಹೋಗ್ಬೇಕು. ಹಾ, ಹೇಗೆ ಹೋಗುದು?
ಅದು ಹೇಗೆ ಹೋಗುವುದು?
ಹೆಣ್ಣಾದವಳು ನಿನ್ಗೆ ಗೊತ್ತಿಲ್ವಾ?
ಇಲ್ಲ, ಹೋಗುತ್ತೇ ಇಲ್ಲ ಇಲ್ಲಿವರೆಗೆ ಪ್ರಯತ್ನವ.
ಒಂದು ಪ್ರಯತ್ನ ಮಾಡು, ಈಗ ಅಭ್ಯಾಸ ಮಾಡು. ಹಾ, ಹೆಣ್ಣು ಹೆಣ್ಣು ಹೆಣ್ಣಾಗಿ ನಡೀತಾರೆ. ನೆಲ ನೋಟ ಕಳಾಗಿ ಕೆಳಗೆ ನೋಡು. ಹಾ, ನಿಧಾನಗತಿಯಲ್ಲಿ. ಅಮ್ಮ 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 ಅಮ್ಮ.